ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಭಾರತದ ಶಕ್ತಿ, ರಷ್ಯಾದೊಂದಿಗಿನ ಅದರ ಸ್ನೇಹ ಮತ್ತು ಏಷ್ಯಾದ ಕಾರ್ಯತಂತ್ರದ ಬಗ್ಗೆ ಮಾತನಾಡಲಿದ್ದೇವೆ. ಯಾಕಂದ್ರೆ ಇದು ಕೇವಲ ಶಸ್ತ್ರಾಸ್ತ್ರಗಳ ಬಗ್ಗೆ ಅಷ್ಟೇ ಅಲ್ಲ, ದಶಕಗಳಿಂದ ದೆಹಲಿ ಮತ್ತು ಮಾಸ್ಕೋ ನಡುವೆ ನಿರ್ಮಿತವಾಗಿರುವ ನಂಬಿಕೆಯ ಕಥೆಯಾಗಿದ್ದು ಅದೇ ಅಸಾಧಾರಣ ಸಂಬಂಧ. ಇದು ಪಾಕಿಸ್ತಾನದ ಕ್ಷಿಪಣಿಗಳನ್ನ ಗಾಳಿಯಲ್ಲಿ ತಡೆದು ಜಗತ್ತಿಗೆ ತೋರಿಸಿದೆ ಮತ್ತು ಎಲ್ಲರನ್ನ ಆಶ್ಚರ್ಯಗೊಳಿಸಿದೆ. ಈಗ ಚೀನಾಗೂ ಕೂಡ ಬೆವರಿಳಿಸುತ್ತಿದೆ. ಹೌದು, ನಾವು ಆಪರೇಷನ್ ಸಿಂಧೂರ್ನ ಆ ನಾಯಕನ ಬಗ್ಗೆ ಮಾತಾಡ್ತಾ ಇದ್ದೇವೆ. ಯಾಕಂದ್ರೆ ಅಲ್ಲಿ ಭಾರತೀಯ ಏರ್ ಡಿಫೆನ್ಸ್ ಸಿಸ್ಟಮು ರಷ್ಯಾದ S four hundred missile system ಅನ್ನ ಬಳಸಿ ಪಾಕಿಸ್ತಾನದಿಂದ ಬರ್ತಾ ಇದ್ದ ಅಪಾಯಕಾರಿ ಕ್ಷಿಪಣಿಗಳನ್ನ ಮಾರ್ಗ ಮಧ್ಯದಲ್ಲಿಯೇ ನಾಶಪಡಿಸಿತು. ಗೆಳೆಯರೇ, ಮೇ ಎರಡ್ ಸಾವಿರದ ಇಪ್ಪತ್ತೈದರ ಆ ರಾತ್ರಿ ಭಾರತೀಯ ರೆಡಾರ್ ಗಡಿಯನ್ನ ದಾಟಿ ಬರ್ತಾ ಇದ್ದ ಅನೇಕ ವಾಯು ಅಪಾಯಗಳನ್ನ ಗುರುತಿಸಿತ್ತು. ಕೆಲವೇ ಸೆಕೆಂಡುಗಳಲ್ಲಿ ನಮ್ಮ ಎಸ್ ಫೋರ್ ಹಂಡ್ರೆಡ್ ಟಾರ್ಗೆಟ್ ಅನ್ನ ಲಾಕ್ ಮಾಡಿತ್ತು. ಆರ್ಡರ್ ಅನ್ನ ಪಡೆದು ಪಾಕಿಸ್ತಾನದ ಯುದ್ಧ ವಿಮಾನಗಳನ್ನ ಮತ್ತು ಕ್ಷಿಪಣಿಗಳನ್ನ ಆಕಾಶದಲ್ಲಿಯೇ ಬೂದಿಯಾಗಿಸಿದವು. ಗೆಳೆಯರೆ, ಇದರಿಂದ ಇಡೀ ಜಗತ್ತು ನಮ್ಮ ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ಕೇವಲ ಹೆಸರಿಗಷ್ಟೇ ಅಲ್ಲ, ಅದೊಂದು ಗೇಮ್ ಚೇಂಜರ್ ಆಗಿರುವುದನ್ನ ನೋಡಿತ್ತು. ಆದ್ರೆ ಈ ಕತೆ ಇಲ್ಲಿಗಷ್ಟೇ ಮುಗಿಯುವುದಿಲ್ಲ. ಯಾಕಂದ್ರೆ ರಷ್ಯಾ ಈಗ ಭಾರತಕ್ಕೆ ಮತ್ತೊಂದು ದೊಡ್ಡ ಆಫರ್ ಅನ್ನ ಕೊಡುವುದಕ್ಕಾಗಿ ಸಿದ್ಧವಾಗಿದೆ. ಅದೇನೆಂದ್ರೆ S U fifty seven stealth fighter ಜೆಟ್ಗಳ ಪ್ರಸ್ತಾಪ. ಹೌದು, ಇವು ಐದನೇ ತಲೆಮಾರಿನ ಯುದ್ಧ ವಿಮಾನಗಳು. ಇವುಗಳನ್ನ ಅಮೆರಿಕಾದ ಎಫ್ ತರ್ಟಿ ಫೈವ್ ಮತ್ತು ಚೀನಾದ ಜೆ ಟ್ವೆಂಟಿನೊಂದಿಗೆ ಹೋಲಿಸಲಾಗ್ತದೆ. ಜೊತೆಗೆ ಎಸ್ ಫೋರ್ ಹಂಡ್ರೆಡ್ನ ಉಳಿದ ಸರಕುಗಳು ಸಹ ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ ಭಾರತಕ್ಕೆ ಸಂಪೂರ್ಣವಾಗಿ ತಲುಪಲಿವೆ. ಗೆಳೆಯರೆ, ಈಗ ನೀವೇ ಯೋಚಿಸಿ, ಎಸ್ ಫೋರ್ ಹಂಡ್ರೆಡ್ ರ ಕವಚ ಆಕಾಶದಲ್ಲಿ ನಿರ್ಮಿತವಾದಾಗ ಮತ್ತು ಎಸ್ ಯು ಫಿಫ್ಟಿ ಸೆವೆನ್ ನಂತಹ ಸ್ಟೆಲ್ತ್ ಬೇಟೆಗಾರರು ಭಾರತೀಯ ವಾಯುಸೇನೆಗೆ ಸೇರಿಕೊಂಡಾಗ ಭಾರತದ ವಾಯುಸೇನೆಯ ಶಕ್ತಿ ಹೇಗಿರಬಹುದು ಅನ್ನೋದನ್ನ. ಸೊ ಗೆಳೆಯರೆ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ರಷ್ಯಾ ಭಾರತದ ಈ ಹೊಸ ಒಪ್ಪಂದದ ಅರ್ಥ, ಅದರ ಹಿಂದಿನ ಕಾರ್ಯತಂತ್ರ ಹಾಗೂ ಬೀಜಿಂಗ್ ಮತ್ತು ಇಸ್ಲಾಮಾಬಾದ್ ಈ ಎರಡರ ನಿದ್ರೆಯನ್ನ ಯಾಕೆ ಕದಡಿದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಲಿದ್ದೇವೆ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಆಕ್ಚುಲಿ ಗೆಳೆಯರೇ, ಭಾರತ ಮತ್ತು ರಷ್ಯಾದ ರಕ್ಷಣಾ ಸಂಬಂಧ ಹೊಸದೇನಲ್ಲ. ಹತ್ತೊಂಬತ್ತು ನೂರ ಐವತ್ತರ ದಶಕದಿಂದ ಇಲ್ಲಿಯವರೆಗೂ ಮಾಸ್ಕೋ ಯಾವಾಗಲೂ ದೆಹಲಿಯ ಜೊತೆ ನಿಂತಿದೆ. ಟಿ ನೈಂಟಿ ಟ್ಯಾಂಕ್ಗಳಿರ್ಲಿ, ಮಿಗ್ ಟ್ವೆಂಟಿ ನೈನ್ ಯುದ್ಧ ವಿಮಾನಗಳಿರ್ಲಿ ಅಥವಾ ಸುಖೋಯ್ ಥರ್ಟಿ ಎಂ ಕೆ ನ ಲೈಸೆನ್ಸ್ಡ್ ಪ್ರೊಡಕ್ಷನ್ ಇರಲಿ, ರಷ್ಯಾ ಯಾವಾಗಲೂ ಭಾರತದೊಂದಿಗೆ ತಂತ್ರಜ್ಞಾನವನ್ನ ಹಂಚಿಕೊಂಡಿದೆ. ಈ ನಂಬಿಕೆ ಮತ್ತು ಸ್ನೇಹವನ್ನ ಬೇರೆ ಯಾವುದೇ ಪಾಶ್ಚಿಮಾತ್ಯ ರಾಷ್ಟ್ರಗಳು ನೀಡುವುದಕ್ಕೆ ಸಾಧ್ಯವಾಗಿಲ್ಲ. ಸ್ಟಾಕ್ಹೋಮ್ ಇಂಟರ್ನ್ಯಾಷನಲ್ ಪೀಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಇತ್ತೀಚಿನ ವರದಿಯನ್ನು ನೋಡಿದ್ರೆ ಅದು ಹೇಳುವ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ಭಾರತದ ಶಸ್ತ್ರಾಸ್ತ್ರಗಳ ಆಮದಿನಲ್ಲಿ ರಷ್ಯಾದ ಪಾಲು ಮೂವತ್ತಾರು ಪರ್ಸೆಂಟ್ ಆಗಿದೆ. ಫ್ರಾನ್ಸ್ ಮೂವತ್ಮೂರು ಪರ್ಸೆಂಟ್ ಮತ್ತು ಇಸ್ರೇಲ್ ಹದಿಮೂರು ಪರ್ಸೆಂಟ್ ಆಗಿದೆ. ಇದರರ್ಥ ಭಾರತ ವೈವಿಧ್ಯಕರಣದ ನೀತಿಯನ್ನ ಅಳವಡಿಸಿಕೊಂಡಿದ್ರು ಅದರ ದೊಡ್ಡ ಪಾಲುದಾರ ಮತ್ತು ನಿಜವಾದ ಸ್ನೇಹಿತ ಇನ್ನು ರಷ್ಯಾವೇ ಆಗಿದೆ. ಎಸ್ ಫೋರ್ ಹಂಡ್ರೆಡ್ ಶಕ್ತಿಯ ಬಗ್ಗೆ ಹೇಳುವುದಾದ್ರೆ, ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಜಗತ್ತಿನ ಅತ್ಯಂತ ಮುಂದುವರಿದ surface to air missile defence system ಆಗಿದೆ. ಇದರ ವ್ಯಾಪ್ತಿ ನಾಲ್ಕುನೂರು ಕಿಲೋಮೀಟರ್ ವರೆಗೆ ಇದ್ದು ಒಂದೇ ಸಮಯದಲ್ಲಿ ಇದು ಮೂವತ್ತಾರು ಟಾರ್ಗೆಟ್ಗಳ ಮೇಲೆ ನಿಗಾ ಇಡಬಲ್ಲದು.
ಯುದ್ಧ ವಿಮಾನಗಳು, ಕ್ರೂ ಕ್ಷಿಪಣಿಗಳು, ಡ್ರೋನ್ಗಳು ಅಥವಾ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿರಲಿ, ಎಸ್ ಫೋರ್ ಹಂಡ್ರೆಡ್ ಅವುಗಳನ್ನ ಆರ್ನೂರು ಮೀಟರ್ಗಳಿಂದ ಮೂವತ್ತು ಕಿಲೋಮೀಟರ್ ಎತ್ತರದವರೆಗೆ ಹೊಡೆದುರುಳಿಸಬಲ್ಲದು. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಗೆಳೆಯರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತವು ಐದು ಎಸ್ ಫೋರ್ ಹಂಡ್ರೆಡ್ ಘಟಕಗಳಿಗಾಗಿ ಐದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಈಗಾಗಲೇ ಮೊದಲ ಮೂರು ಘಟಕಗಳು ಬಂದಿವೆ ಮತ್ತು ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಉಳಿದ ಘಟಕಗಳು ಭಾರತಕ್ಕೆ ತಲುಪಿ ಗಡಿಯಲ್ಲಿ ನಿಯೋಜಿಸಲ್ಪಡ್ತಾವೆ. ಆಪರೇಷನ್ ಸಿಂಧೂರ್ನಲ್ಲಿ ಈ ವ್ಯವಸ್ಥೆ ಏನು ಮಾಡಿದೆ ಅನ್ನೋದನ್ನ ನೋಡಿದ ನಂತರ ದೆಹಲಿ ಈಗ ಬರುವ ಅಪಾಯಗಳಿಗಾಗಿ ಮತ್ತಷ್ಟು ಬಲವಾದ ಕವಚವನ್ನ ನಿರ್ಮಿಸುವುದಕ್ಕಾಗಿ ಬಯಸ್ತಾ ಇದೆ. ಸೊ ಗೆಳೆಯರೆ, ಈಗ ರಷ್ಯಾದ ಪ್ರಸ್ತಾಪದ ಬಗ್ಗೆ ಮಾತಾಡೋಣ. S U fifty seven stealth fighter jet ಇದು ರಷ್ಯಾದ ಮೊದಲ ಐದನೇ ತಲೆಮಾರಿನ ಸ್ಟೆಲ್ತ್ ಯುದ್ಧ ವಿಮಾನವಾಗಿದ್ದು ಅಮೆರಿಕಾದ ಎಫ್ ಟ್ವೆಂಟಿ ಟೂ ರ್ಯಾಪ್ಟರ್ ಮತ್ತು ಎಫ್ ತರ್ಟಿ ಫೈವ್ ಲೈಟ್ನಿಂಗ್ ಟೂಗೆ ಸಮನಾಗಿದೆ. ಇದರಲ್ಲಿ ಸೂಪರ್ ಸಾನಿಕ್ ಕ್ರೂ ಕ್ಷಿಪಣಿ, ಸೂಪರ್ ಮನೋವರಬಿಲಿಟಿ ಮತ್ತು ಕಡಿಮೆ ಗೋಚಿಸುವ ತಂತ್ರಜ್ಞಾನಗಳಿವೆ. ಅಂದ್ರೆ ಇದು ರೆಡಾರ್ಗೆ ಸಿಗದೆ ಶತ್ರುಗಳ ಕಣ್ಣಿನಿಂದ ತಪ್ಪಿಸಿಕೊಂಡು ದಾಳಿ ಮಾಡಬಲ್ಲದು. ಹಾಗೇನೆ ಟಾಸ್ ನ್ಯೂಸ್ ಏಜೆನ್ಸಿ ರಿಪೋರ್ಟ್ನ ಪ್ರಕಾರ ರಷ್ಯಾ ಭಾರತಕ್ಕೆ ಕೇವಲ ಎಸ್ ಫೋರ್ ಹಂಡ್ರೆಡ್ ಪೂರೈಕೆ ಅಷ್ಟೇ ಅಲ್ಲದೆ ಸುಖೋಯ್ ಫಿಫ್ಟಿ ಸೆವೆನ್ ನ ಸ್ಥಳೀಯ ಉತ್ಪಾದನೆಯನ್ನು ಕೂಡ ಪ್ರಸ್ತಾಪಿಸಿದೆ. ಅಂದ್ರೆ ಭಾರತ ತನ್ನ ದೇಶದಲ್ಲಿಯೇ ಎಸ್ ಯು ಫಿಫ್ಟಿ ಸೆವೆನ್ ಅನ್ನ ತಯಾರಿಸುತ್ತದೆ. ಹಾಗೂ ಈ ಹೆಜ್ಜೆ ಭಾರತದ ಮೇಕ್ ಇನ್ ಇಂಡಿಯಾ ರಕ್ಷಣಾ ದೃಷ್ಟಿಕೋನಕ್ಕೆ ಮಾಸ್ಟರ್ ಸ್ಟ್ರೋಕ್ ಆಗಬಹುದು. ಹಾಗೂ ಈ ಒಪ್ಪಂದದಿಂದ ಯಾರು ಹೆದರುತ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆ. ಸೊ ಇದಕ್ಕೆ ಉತ್ತರ ಕೂಡ ಸ್ಪಷ್ಟವಾಗಿದೆ, ಚೀನಾ ಮತ್ತು ಪಾಕಿಸ್ತಾನ. ಚೀನಾದ ಈ ಜೆ ಟ್ವೆಂಟಿ ಸ್ಟೆಲ್ತ್ ಆಗಿದ್ರು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಅವರು ಹೇಳುವ ಪ್ರಕಾರ ಎಸ್ ಯು ಫಿಫ್ಟಿ ಸೆವೆನ್ ರ ವಿನ್ಯಾಸ ಮತ್ತು ರೆಡಾರ್ ತಪ್ಪಿಸುವ ತಂತ್ರಜ್ಞಾನ ಹೆಚ್ಚು ಮುಂದುವರೆದಿದೆ. ಪಾಕಿಸ್ತಾನದ ವಿಷಯಕ್ಕೆ ಬಂದ್ರೆ ಅದರ ವಾಯುಸೇನೆ ಇನ್ನು ಎಫ್ ಸಿಕ್ಸ್ಟೀನ್ ಮತ್ತು ಜೆ ಎಫ್ ಸೆವೆಂಟೀನ್ ಮೇಲೆ ಅವಲಂಬಿತವಾಗಿದ್ದು ಎಸ್ ಫೋರ್ ಹಂಡ್ರೆಡ್ ವ್ಯಾಪ್ತಿಯಲ್ಲಿ ಇದು ಸುಲಭವಾಗಿ ನಿಷ್ಕ್ರಿಯಗೊಳ್ಳುತ್ತದೆ. ಗೆಳೆಯರೆ, ಭಾರತದ ಬಳಿ S four hundred air defence ಮತ್ತು S U fifty seven attack system ಇದ್ದಾಗ ಏಷ್ಯಾದ ಶಕ್ತಿ ಸಮತೋಲನ ಸ್ಪಷ್ಟವಾಗಿ ದೆಹಲಿಯ ಕಡೆಗೆ ತಿರುಗ್ತದೆ. ಈಗ ಮೇ ಎರಡ್ ಸಾವಿರದ ಇಪ್ಪತ್ತೈದರ ಆ ಘಟನೆಗೆ ಹಿಂತಿರುಗೋಣ. ಗೆಳೆಯರೆ, ಮೇ ಎರಡ್ ಸಾವಿರದ ಇಪ್ಪತ್ತೈದರ ಆ ರಾತ್ರಿ ಭಾರತದ ರಕ್ಷಣಾ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ದಾಖಲಾಗಿದೆ. ಅದರ ಹೆಸರು ಆಪರೇಷನ್ ಸಿಂಧೂರ್. ಅದರ ಉದ್ದೇಶ ಪಾಕಿಸ್ತಾನದಿಂದ ಬರುವ ಡ್ರೋನ್ಗಳನ್ನ, ಕ್ಷಿಪಣಿಗಳಂತಹ ದೊಡ್ಡ ಅಪಾಯಗಳನ್ನು ಕೂಡ ತಡೆಯುವುದು. ಗೆಳೆಯರೆ, ಪಾಕಿಸ್ತಾನದ ಸೇನೆ ಇದ್ದಕ್ಕಿದ್ದಂತೆ ದಾಳಿ ಮಾಡಿ ಭಾರತದ ರೆಡಾರ್ ಅನ್ನ ಆಶ್ಚರ್ಯಗೊಳಿಸಬಹುದು ಅಂತ ಭಾವಿಸಿತ್ತು. ಆದ್ರೆ ಅದು ತಲೆ ಕೆಳಗಾಯಿತು. ಯಾಕಂದ್ರೆ ಅದಕ್ಕೆ ಭಾರತದ ಎಸ್ ಫೋರ್ ಹಂಡ್ರೆಡ್ ಈಗಾಗಲೇ ಅಲರ್ಟ್ ಆಗಿದೆ ಅನ್ನೋದ್ರ ಬಗ್ಗೆ ಗೊತ್ತಿರಲಿಲ್ಲ. ಎಸ್ ಫೋರ್ ಹಂಡ್ರೆಡ್ ನ ninety two N six E multi functional radar ಆರ್ನೂರು ಕಿಲೋಮೀಟರ್ ದೂರದವರೆಗೆ ಗುರಿಗಳನ್ನ ಗುರುತಿಸಬಲ್ಲದು. ಇದು ಒಂದೇ ಸಮಯದಲ್ಲಿ ಮೂವತ್ತಾರು ಗುರಿಗಳನ್ನ ಟ್ರ್ಯಾಕ್ ಮಾಡಬಹುದು ಮತ್ತು ಎಪ್ಪತ್ತೆರಡು ಕ್ಷಿಪಣಿಗಳಿಗೆ ಗೈಡೆನ್ಸ್ ನೀಡಬಲ್ಲದು. ಭಾರತದ ಬಳಿ ಇರುವ ಕ್ಷಿಪಣಿಗಳಲ್ಲಿ ಫೋರ್ ಜೀರೋ ಎನ್ ಸಿ ಕ್ಷಿಪಣಿ ಅತಿ ಹೆಚ್ಚು ವ್ಯಾಪ್ತಿಯನ್ನ ಹೊಂದಿದೆ. ಅದು ನಾಲ್ಕುನೂರು ಕಿಲೋಮೀಟರ್ ದೂರದವರೆಗೆ ಗುರಿಯನ್ನ ಹೊಡೆಯಬಲ್ಲದು ಹಾಗೂ ಆಪರೇಷನ್ ಸಿಂಧೂರ್ನಲ್ಲಿ ಇದನ್ನೇ ಬಳಸಲಾಗಿತ್ತು. ಸೊ ಈಗ ಇಲ್ಲಿ ಮತ್ತೊಂದು ಪ್ರಶ್ನೆ ಏನು ಉದ್ಭವಿಸುತ್ತಿದೆ ಅಂದ್ರೆ, ಭಾರತ ಮತ್ತು ರಷ್ಯಾದ ಈ ಸ್ನೇಹ ಇಷ್ಟು ಬಲವಾಗಿದ್ರೆ ಅಮೆರಿಕಾಗೆ ಯಾಕೆ ತೊಂದರೆ ಆಗ್ತಾ ಇದೆ, ಈ ಟ್ರಂಪ್ಗೆ ಯಾಕೆ ನೋವಾಗ್ತಾ ಇದೆ? ಸೊ ಗೆಳೆಯರೆ, ಇದರ ಹಿಂದೆ ಎರಡು ಕಾರಣಗಳಿವೆ. ಮೊದಲ ಕಾರಣ ಕಾಟ್ಸಾ.
ಅಮೆರಿಕದ ಈ ಕಾನೂನು ರಷ್ಯಾದಿಂದ ದೊಡ್ಡ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶಗಳ ಮೇಲೆ ನಿರ್ಬಂಧಗಳನ್ನ ವಿಧಿಸಬಹುದು ಅಂತ ಸ್ಪಷ್ಟವಾಗಿ ಹೇಳ್ತದೆ. ಆದ್ರೆ ಇಲ್ಲಿ ಭಾರತ ತನ್ನ ರಾಷ್ಟ್ರೀಯ ಭದ್ರತೆಗಾಗಿ ಯಾರ ಅನುಮತಿಯನ್ನು ಕೂಡ ತೆಗೆದುಕೊಳ್ಳುವುದಿಲ್ಲ ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಸ್ ಫೋರ್ ಹಂಡ್ರೆಡ್ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಈ ಅಮೆರಿಕಾಗೆ ಸ್ಪಷ್ಟ ಸಂದೇಶ ನೀಡಿತ್ತು. ಇದಕ್ಕಾಗಿ ವಾಷಿಂಗ್ಟನ್ ಸಾಕಷ್ಟು ಒತ್ತಡವನ್ನು ಕೂಡ ಹೇರಿತು. ಆದರೆ ಭಾರತ ಈ ಸಿಸ್ಟಮ್ ಅನ್ನ ಪಡೆದುಕೊಂಡು ಆಪರೇಷನ್ ಸಿಂಧೂರ್ನಲ್ಲಿ ಅದನ್ನ ಯಶಸ್ವಿಯಾಗಿಯೂ ಕೂಡ ಬಳಸಿದೆ. ಎರಡನೇ ಕಾರಣ ಎಸ್ ಯು ಫಿಫ್ಟಿ ಸೆವೆನ್ ಒಪ್ಪಂದದ ಅಪಾಯ. ಭಾರತ ರಷ್ಯಾದ ಈ ಸ್ಟೆಲ್ತ್ ಯುದ್ಧ ವಿಮಾನವನ್ನು ತೆಗೆದುಕೊಂಡ್ರೆ ಅಮೆರಿಕಾದ ಎಫ್ ಥರ್ಟಿ ಫೈವ್ ಕಾರ್ಯಕ್ರಮಕ್ಕೆ ಭಾರತದಲ್ಲಿ ಬೇಡಿಕೆ ಕಡಿಮೆ ಆಗ್ತದೆ. ಭಾರತದ ಬಳಿ ಈಗಾಗಲೇ ಫ್ರಾನ್ಸ್ನ ರಾಫೆಲ್ ಇದೆ ಮತ್ತು ಈಗ ಎಸ್ ಯು ಫಿಫ್ಟಿ ಸೆವೆನ್ ಬಂದ್ರೆ ಭಾರತಕ್ಕೆ ಅಮೆರಿಕಾದ ಎಫ್ ಥರ್ಟಿ ಫೈವ್ ಅಷ್ಟು ಅಗತ್ಯವಿರುವುದಿಲ್ಲ. ಹಾಗಾಗಿ ಇದೇ ಎರಡು ಕಾರಣಗಳಿಂದ ವಾಷಿಂಗ್ಟನ್ನಲ್ಲಿ ಕೋಲಾಹಲ ಹೆಚ್ಚಾಗಿದೆ. ಗೆಳೆಯರೇ, ಇಲ್ಲಿ ಎಸ್ ಯು ಫಿಫ್ಟಿ ಸೆವೆನ್ ಅನ್ನು ಕೇವಲ ಒಂದು ಸ್ಟೆಲ್ತ್ ಯುದ್ಧ ವಿಮಾನ ಅಂತ ಕರೆಯುವುದು ತಪ್ಪು. ಇದು multi role super fighter jet ಆಗಿದೆ. ಇದರಲ್ಲಿ ನಾಲ್ಕುನೂರು ಕಿಲೋಮೀಟರ್ ವರೆಗೆ ಅರವತ್ತು ಗುರಿಗಳನ್ನ ಟ್ರ್ಯಾಕ್ ಮಾಡಬಲ್ಲ ಫೇಸ್ಡ್ ಅರೇ ರೆಡಾರ್ ಇದೆ. ಇದರ ಸೂಪರ್ ಕ್ರೂಸ್ ಎಂಜಿನ್ ಇದು ಆಫ್ಟರ್ ಬರ್ನರ್ ಇಲ್ಲದೆ ಮ್ಯಾಕ್ ಟೂಗಿಂತ ಹೆಚ್ಚು ವೇಗದಲ್ಲಿ ಹಾರಲು ಅನುವು ಮಾಡಿಕೊಡುತ್ತದೆ. ಮತ್ತು ಅತ್ಯಂತ ವಿಶೇಷವಾದ ವಿಷಯವೆಂದ್ರೆ ಅದರ ಸೂಪರ್ ಮ್ಯಾನವರಬಿಲಿಟಿ, ಅಂದ್ರೆ ಡಾಗ್ ಫೈಟ್ ನಲ್ಲಿ ಇದು ಇತರೆ ಯುದ್ಧ ವಿಮಾನಗಳಿಗೆ ಅಸಾಧ್ಯವಾದಂತಹ ತಿರುವುಗಳನ್ನ ತೆಗೆದುಕೊಳ್ಳಬಲ್ಲದು. ಗೆಳೆಯರೇ, ರಷ್ಯಾ ಈಗ ಭಾರತಕ್ಕೆ ನೀಡಿರುವ ಈ ಪ್ರಸ್ತಾಪದಲ್ಲಿ ಕೇವಲ ಯುದ್ಧ ವಿಮಾನಗಳನ್ನ ಖರೀದಿಸುವುದು ಅಷ್ಟೇ ಅಲ್ಲದೆ ಅದು ಕೋ ಪ್ರೊಡಕ್ಷನ್ ಮತ್ತು ಟೆಕ್ನಾಲಜಿ ಟ್ರಾನ್ಸ್ಫರ್ಗೂ ಭರವಸೆ ನೀಡಿದೆ. ಹಾಗೂ ಈ ಒಪ್ಪಂದ ಖಚಿತವಾದರೆ ಭಾರತ ತನ್ನ ದೇಶದಲ್ಲಿಯೇ ಎಸ್ ಯು ಫಿಫ್ಟಿ ಸೆವೆನ್ ಅನ್ನು ತಯಾರಿಸುವುದಕ್ಕೆ ಸಾಧ್ಯವಾಗ್ತದೆ. ಇದು ಭಾರತವನ್ನು ಕೇವಲ ಖರೀದಿದಾರರನ್ನಾಗಿ ಮಾಡದೆ ಪಾಲುದಾರರನ್ನಾಗಿ ಮಾಡ್ತದೆ. ಹಾಗೂ ಚೀನಾಗೂ ಕೂಡ ಇದರಿಂದ ದೊಡ್ಡ ಆಘಾತವಾಗ್ತದೆ. ಯಾಕಂದ್ರೆ ಇದು ತನ್ನ ಜೆ ಟ್ವೆಂಟಿ ಸ್ಟೆಲ್ತ್ ಯುದ್ಧ ವಿಮಾನದ ಬಗ್ಗೆ ಮೊದಲೇ ಹೆಮ್ಮೆ ಪಡ್ತಾ ಇತ್ತು. ಆದ್ರೆ ಭಾರತ ಎಸ್ ಯು ಫಿಫ್ಟಿ ಸೆವೆನ್ ಅನ್ನ ಪಡೆದುಕೊಂಡ್ರೆ ಜೆ ಟ್ವೆಂಟಿನ ತಾಂತ್ರಿಕ ಶ್ರೇಷ್ಠತೆ ಕಣ್ಮರೆಯಾಗುತ್ತದೆ. ಇದರಿಂದ ಭಾರತೀಯ ವಾಯುಪಡೆ ಶಕ್ತಿ ಎಷ್ಟು ಹೆಚ್ಚಾಗ್ತದೆ ಅಂದ್ರೆ ಟಿಬೆಟ್ ಮತ್ತು ದಕ್ಷಿಣ ಚೀನಾ ಸಮುದ್ರದವರೆಗೆ ಭಾರತೀಯ ಯುದ್ಧ ವಿಮಾನಗಳು ಸಿಕ್ಕಿ ಬೀಳದೆ ತಲುಪಬಹುದು. ಹಾಗೇನೆ ಪಾಕಿಸ್ತಾನದ ವಿಷಯಕ್ಕೆ ಬಂದ್ರೆ ಅದರ ಪಾಲಿಗೆ ಇದು ನೇರ ಅಪಾಯದ ಗಂಟೆ. ಯಾಕಂದ್ರೆ ಎಸ್ ಫೋರ್ ಹಂಡ್ರೆಡ್ ನ ವ್ಯಾಪ್ತಿ ಕರಾಚಿ ಮತ್ತು ಇಸ್ಲಾಮಾಬಾದ್ನ ವಾಯು ಪ್ರದೇಶದವರೆಗೆ ತಲುಪಬಲ್ಲದು. ಅಂದ್ರೆ ಪಾಕಿಸ್ತಾನ ಯಾವುದೇ ವೈಮಾನಿಕ ಚಟುವಟಿಕೆ ಮಾಡಿದ್ರೆ ಭಾರತ ಅದನ್ನ ಅದರ ಮನೆಯ ಆಕಾಶದಲ್ಲಿ ಹಿಡಿದು ಅದರ ಸಾಮರ್ಥ್ಯವನ್ನ ತೋರಿಸುತ್ತದೆ. ಭಾರತದ ನಿಜವಾದ ಮಾಸ್ಟರ್ ಸ್ಟ್ರೋಕ್ ಏನಂದ್ರೆ ಅದು ಒಂದೇ ಸಮಯದಲ್ಲಿ ಫ್ರಾನ್ಸ್, ರಷ್ಯಾ, ಅಮೆರಿಕ ಮತ್ತು ಇಸ್ರೇಲ್ನೊಂದಿಗೆ ಒಪ್ಪಂದಗಳನ್ನ ಮಾಡ್ತಾ ಇದೆ. ಫ್ರಾನ್ಸ್ನಿಂದ ರಾಫೆಲ್, ಅಮೆರಿಕಾದಿಂದ ಅಪಾಚೆ ಹೆಲಿಕಾಪ್ಟರ್, ಇಸ್ರೇಲಿಂದ ಹೆರಾನ್ ಡ್ರೋನ್ ಮತ್ತು ರಷ್ಯಾದಿಂದ ಎಸ್ ಯು ಫಿಫ್ಟಿ ಸೆವೆನ್. ಹಾಗೂ ಇದರಿಂದ ಲಾಭವೇನು ಅನ್ನೋದರ ಬಗ್ಗೆ ಹೇಳುವುದಾದ್ರೆ ಗೆಳೆಯರೆ, ಇದರ ಲಾಭವೆಂದ್ರೆ ಇದರಿಂದ ಯಾವುದೇ ದೇಶ ಭಾರತವನ್ನ ತಾಂತ್ರಿಕವಾಗಿ ಬ್ಲಾಕ್ ಮೇಲ್ ಮಾಡುವುದಕ್ಕೆ ಸಾಧ್ಯವಿಲ್ಲ. ಒಂದು ದೇಶ ಮುನಿಸಿಕೊಂಡ್ರೆ ಮತ್ತೊಂದು ಸಿದ್ಧವಾಗಿರ್ತದೆ. ಭಾರತದ ಬಳಿ ಅನೇಕ ಆಯ್ಕೆಗಳಿರ್ತವೆ. ಹಾಗೂ ಇದೇ ದೆಹಲಿಯ ಮಲ್ಟಿ ವೆಕ್ಟರ್ ಡಿಫೆನ್ಸ್ ಸ್ಟ್ರಾಟಜಿ. ಇದು ಕೇವಲ ಶಸ್ತ್ರಾಸ್ತ್ರಗಳ ಒಪ್ಪಂದದ ಕಥೆಯಲ್ಲ, ಆದರೆ ಕಳೆದ ಏಳು ದಶಕಗಳಿಂದ ಎರಡು ದೇಶಗಳು ನಿರ್ಮಿಸಿಕೊಂಡಿರುವ ನಂಬಿಕೆ ಮತ್ತು ಸ್ನೇಹದ ಕತೆ. ಭಾರತ ಮತ್ತು ರಷ್ಯಾದ ಈ ಸ್ನೇಹ ಕೇವಲ ಇಂದಿನ ಅಗತ್ಯವಲ್ಲ, ಆದರೆ ನಾಳೆಯ ದೊಡ್ಡ ಶಕ್ತಿ. ಹಾಗೂ ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಕೂಡ ಇಡೀ ಜಗತ್ತಿಗೆ ತೋರಿಸಿದೆ ಭಾರತ ತನ್ನ ಜನರ ಸುರಕ್ಷತೆಗಾಗಿ ಯಾವುದೇ ಹಂತಕ್ಕೂ ಹೋಗಬಹುದು ಅಂತ.
ಹಾಗೂ ಈ ಪಾಕಿಸ್ತಾನದ ಮೇಲಿನ ದಾಳಿ ಕೇವಲ ಟ್ರೇಲರ್ ಆಗಿತ್ತು. ಈಗ ಎಸ್ ಯು ಫಿಫ್ಟಿ ಸೆವೆನ್ ಮತ್ತು ಎಸ್ ಫೋರ್ ಹಂಡ್ರೆಡ್ ಪಾಲುದಾರಿಕೆ ಆದರೆ ಭಾರತ ಏಷ್ಯಾದ ಅತಿ ದೊಡ್ಡ ಶಕ್ತಿ ಕೇಂದ್ರವಾಗುವತ್ತ ಮತ್ತೊಂದು ಬಲವಾದ ಹೆಜ್ಜೆ ಇಡ್ತದೆ. ಹಾಗೂ ಗೆಳೆಯರೆ, ಈ ಒಂದು ಪಾಠವನ್ನ ನೀವು ನೆನಪಿಟ್ಟುಕೊಳ್ಳಬೇಕು. ಸ್ನೇಹ ನಿಜವಾಗಿದ್ದಾಗ ಯಾವುದೇ ಶಕ್ತಿ ನಿಮ್ಮನ್ನ ತಡೆಯುವುದಕ್ಕೆ ಸಾಧ್ಯವಿಲ್ಲ. ಹಾಗೂ ರಷ್ಯಾ ಮತ್ತು ಭಾರತದ ಈ ಪಾಲುದಾರಿಕೆ ಭವಿಷ್ಯದ ಪ್ರತಿಯೊಂದು ಕಾರ್ಯಾಚರಣೆಯ ನಿಜವಾದ ನಾಯಕನಾಗಿರ್ತದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇನೆ. ಇಲ್ಲಿಯವರೆಗೂ ನೋಡಿದಕ್ಕಾಗಿ ತಮ್ಗೆಲ್ರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.